ಹಲೋ ಸ್ನೇಹಿತರೆ, Rahula's Kitchenಗೆ ಸ್ವಾಗತ. ಇವತ್ತು ಮಸಾಲ ಪಡ್ಡು ಮಾಡೋದನ್ನು ನೋಡೋಣ ಬನ್ನಿ. ಇದಕ್ಕೆ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಸಾಸಿವೆ, ಅದು ಚಟಪಟ ಅಂದಮೇಲೆ ಕಡಲೆಬೇಳೆ, ಸ್ವಲ್ಪ ಜೀರಿಗೆ. ಜೀರಿಗೆ ಡೈಜೆಷನ್ ಆಗುತ್ತೆ ಅನ್ನೋದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ಇದು ಫ್ರೈ ಆದಮೇಲೆ ನಾನು ಹಸಿಮೆಣ್ಸಿಕಾಯಿ, ಕರಿಬೇವು ಹಾಕ್ಕೊಂಡಿದ್ದೀನಿ. ನಾನು ಮೆಣ್ಸಿಕಾಯಿ ಸ್ವಲ್ಪನೇ ಕಮ್ಮಿನೇ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಮಕ್ಕಳು ತಿಂತಾರಲ್ಲ, ಅದಕ್ಕೋಸ್ಕರ ನಾನು ಕಮ್ಮಿನೇ ಹಾಕಿದ್ದೀನಿ. ಈಗ ಈರುಳ್ಳಿ ಫ್ರೈ ಆಗಬೇಕಿದು. ಮಕ್ಕಳು ತುಂಬಾ ಇಷ್ಟಪಡ್ತಾರೆ. ಲಂಚ್ಗೋಸ್ಕರ ನಾನು ಅಮ್ಮ ಪಡ್ಡು ಮಾಡ್ಕೊಡಮ್ಮ, ನನ್ನ ಫ್ರೆಂಡ್ಸೆಲ್ಲ ಕೇಳ್ತಾರೆ ಅಂತಾರೆ. ಹಾಗಾಗಿ ನಾನು ಪಡ್ಡುನೇ ಮಾಡ್ಕೊಳ್ಳೋಣ ಅಂತ ಪಡ್ಡು ಮಾಡಿದ್ದೀನಿ ಇವಾಗ. ಈಗ ನಾನು ಸ್ವಲ್ಪ ಈರುಳ್ಳಿಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ, ರುಚಿ ಹಿಡಿಬೇಕಲ್ಲ ಅದಕ್ಕೆ. ಈಗ ಇದು ಫ್ರೈ ಆಗಿದೆ. ಇದನ್ನು ಸ್ವಲ್ಪ ನಾನು ತಣ್ಣಗೆ ಆಗೋಕ್ಕೆ ಬಿಡ್ತೀನಿ. ಈಗ ನಾನು ಹಿಟ್ಟು ತಗೊಂಡಿದ್ದೀನಿ. ಹಿಟ್ಟಿಗೆ ನಾನು ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎರಡೂ ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ನಾನು ಈರುಳ್ಳಿ ಫ್ರೈ ಆಗಿರೋದನ್ನ ಆರಿಟ್ಟಿದ್ನಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಎಲ್ಲ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಹಿಟ್ಟು ಸ್ವಲ್ಪ ಗಟ್ಟಿಯಾಗಿದ್ದರೆ ಸ್ವಲ್ಪ ನೀರು ಹಾಕ್ಕೊಂಡು, ಜಾಸ್ತಿ ಗಟ್ಟಿಯಾದರೆ ಪಡ್ಡು ಎದ್ದೇಳಲ್ಲ ಮೇಲೆ. ಈಗ ನೋಡಿ, ನಾನು ನೀರು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಬನ್ನಿ, ಇದಕ್ಕೆ ಸ್ವಲ್ಪ ನಾನು ಎಣ್ಣೆ ಹಾಕ್ಕೊಳ್ತೀನಿ ಪ್ಯಾನ್ಗೆ. ಈಗ ನಾನು ಒಂದೊಂದೇ ಸ್ಪೂನಲ್ಲಿ ಸ್ವಲ್ಪನೇ ಹಾಕ್ಕೊಳ್ತೀನಿ, ಯಾಕಂದರೆ ಅದು ಜಾಸ್ತಿ ಮೇಲೆ ಜಾಸ್ತಿ ಆಗೋದರೆ ಎದ್ದೇಳೋದು ಕಷ್ಟ ಆಗುತ್ತೆ ಪಡ್ಡು. ಅದಕ್ಕೆ ಸ್ವಲ್ಪ ಕಮ್ಮಿ ಇದ್ದಾಗಷ್ಟೇ ಹಾಕ್ತೀನಿ. ಈಗ ನೋಡಿ, ಈಗ ನಾನು ಸ್ವಲ್ಪ ಮೇಲೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನು ಇದನ್ನು ಪ್ಲೇಟ್ ಮುಚ್ಚಿ ನಾನು 2 ನಿಮಿಷ ಬೇಯೋದಕ್ಕೆ ಬಿಡ್ತೀನಿ. ಈಗ ಒಂದು ಸ್ಪೋಕ್ ತಗೊಂಡು ನಾನು ಅದನ್ನು ತಿರುಗಿಸ್ಕೊಳ್ತೀನಿ.
ನೋಡಿ, ಈಗ ಎರಡು ಕಡೆಯೂ ನಾನು ಬದಲಾಯಿಸ್ಕೊಂಡು ನಾನು ಎರಡೂ ಕಡೆ ಬೇಯಿಸ್ಕೋಬೇಕಿದು. ಈಗ ನೋಡಿ, ಈ ಥರ ಬದಲಾಯಿಸ್ಕೊಂಡು ಎರಡು ಕಡೆಯೂ ಬೇಯಿಸ್ಕೋಬೇಕಿದು. ನೋಡಿ, ಬದಲಾಯಿಸ್ಕೊಂಡು ಬೇಯಿಸ್ಕೊಂಡಿದ್ದೀನಿ ಇದನ್ನು. ಈಗ ರೆಡಿಯಾಗಿದೆ ನೋಡಿ, ಎರಡು ಕಡೆಯೂ ಬೆಂದಿದೆ ಇವಾಗಿದು. ಈಗ ರೆಡಿ ಆಯಿತು, ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಪಡ್ಡು ರೆಡಿ ಆಯಿತು. ಇದ್ರ ಜೊತೆಗೆ ಕಾಯಿ ಚಟ್ನಿನೂ ರೆಡಿ ಮಾಡಿಕೊಂಡು ಸರ್ವ್ ಮಾಡಿದ್ದೀನಿ. ನೋಡಿ, ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದು ಅಂದ್ಕೊಂಡಿದ್ದೀನಿ. ಒಂದು ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್. Thank you.